ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಸರ ಸರ
ಹಾಂ, ಬರ್ರಿ ಬರ್ರಿ.
ನಮಸ್ಕಾರ.
ನಮಸ್ಕಾರ, ಬರ್ರಿ ಕೂತೋರಿ.
ನಿಮಗ ಮೊನ್ನೆ ಒಂದು ಒಂದು ಕತ್ತಿ ಹೇಳೋಗಿದ್ದಲ್ರಿ, ಅದ್ರದ್ದು ಇರೋ ಸಿಕ್ಕಾರ. ನಾಳೆಯಿಂದ ಶೂಟಿಂಗ್ ಚಾಲು ಮಾಡಕ್ ಮಾಡೀವ್ರಿ.
ಮಾಡಿ.
ಮಾಡ್ರಿ ಅನ್ನೋದಲ್ರಿ, ಸ್ವಲ್ಪ ಏನೋ ಅಡ್ವಾನ್ಸ್ ಏನಾರ.
ಅಡ್ವಾನ್ಸ್
ಹ್ಞೂ ಆಯ್ತು ಸರ್. ಇವರ ಈಗ ಪ್ರೊಡ್ಯೂಸರ್ ಕಡೆ ಮಾತಾಡಿದ್ದೈತಿ. ಈಗ ಅವ ಲೋಪರ್ ಸಂದೇಶ ಹೋಗ್ಯಾನಲ್ಲ, ನಾಳೆ ಬೆಳಗ್ಗೆ ಎಷ್ಟೊತ್ತಿದ್ರು ಕರೆಕ್ಟ್ ಎಂಟು ಗಂಟೆ ಅಂದ್ರೆ ಅಲ್ಲೇ ಲೊಕೇಶನ್ಯಾಗ ಇರ್ಬೇಕು ಅವ.
ಆಯ್ತು ತೋರಿ, ಫೋನ್ ಆಯ್ತು ತೋರಿ, ಚಲೋ ಐತಿ.
ಟೈಮ್ ಸೆನ್ಸ್ ಹೆಂಗೈತ್ರಿ ಒಂದು?
ಫೋನ್ ಹಚ್ಚಿ ಹೇಳ್ತೇನೆ ತೋರಿ ಅವಂಗ.
ಹಾಂ ಆಯ್ತು ಆಯ್ತು ಹೇಳ್ರಿ. ಶಿವರ, ನಾಳೆ ಬೆಳಗ್ಗೆ ನಾನು ಫೋನ್ ಹಚ್ಚಿ ನಾನು ಪಿಕಪ್ ಮಾಡ್ತೀನಿ ನಿಮಗೆ ಬಂದೆ.
ಬರ್ರಿ. ಹಾಂ ರೀ,
ಈಗ ನೀವು ಹೋಗಿರಿ, ನಾಳೆ ಬೆಳಗ್ಗೆ ನಾನು ಫೋನ್ ಹಚ್ಚಿ ನಾನು ಪಿಕಪ್ ಮಾಡ್ತೇನೆ.
ಆಯ್ತು.
ಆಯ್ತು ರೀ, ಬೆಳಗ್ಗೆ ಫೋನ್ ಹಚ್ತೀನಿ ರೀ.
The next day.
ಶಿವರ
ಏ ಬರ್ರಿ, ಈಗ ಬಂದ್ರೇನೆ?
ಬರ್ರಿ, ಹೋಗಂ ಬರ್ರಿ. ಏಪ ಫೋನ್ ಹಚ್ಚಿದ್ರಿಲ್ರಿ ಇರೋಗ?
ಹಾಂ, ಬಂದೆ ಬಂದೆ. ಹಾಂ, ಹಚ್ಚಿದ್ದೆ ರೀ.
ಹ್ಞೂ ಆಯ್ತು ಬರ್ರಿ.
ಹಾಂ ಸರ್, ಮತ್ತೆ ಹೆಲ್ಮೆಟ್ ಎಲ್ಲ ಐತ್ರಿ ನಿಮ್ದು?
ಈ ಹೆಲ್ಮೆಟ್ ಹೆಂಗ್ ಕೇಳ್ತೀರಿ? ಜೀವನದ ಹೆಲ್ಮೆಟ್ ಕೇಳ್ಬೇಕು ನೀವು ವಯಸ್ಸಿನಾಗ.
ಹಾಂ ಸರ್, ಹೊಳಸ್ರಿ ಗಾಡಿ.
ಬಾ ಬಾ ಆತ್ ಬಾನಿ ಹೋಗಂ ಬಾ. ಆಯ್ತು ಸರಿ. ಕುಂದ್ರ ಗಟ್ ಕುಂದ್ರ. ಏನ್ರಿ ಶಿವರ್ ಇನ್ನೂ ಬಂದಲ್ಲ ಅಲ್ರಿ ಇವ್ರೆ?
ತಡ್ರಿ, ಫೋನ್ ಹಚ್ಚಿ ಹೇಳ್ತೇನೆ ತಡ್ರಿ ಅವ್ರಿಗೆ.
ಆಯ್ತು ಜಲ್ದಿ ಹಚ್ಚ ಹೇಳ್ರಿ. ಹಂಗ ನಮ್ಮ ಮನ್ಯಾಗ ನಮ್ಮ ಅಸಿಸ್ಟೆಂಟ್ ಅದಾನ, ಕರ್ಕೊಂಬರ್ರಿ ಅವಂಗ.
ಹೌದ್ರಿ, ತಡ್ರಿ, ಹಚ್ತೇನೆ ತಡ್ರಿ. ಹಾಂ, ಹಲೋ ಹುಲಿ, ಹಂಗ ಡೈರೆಕ್ಟರ್ ಅಸಿಸ್ಟೆಂಟ್ ಕರ್ಕೊಂಬಂದ್ಬಿಡೆ. ಹಾಂ, ಹಂಗ ನೀನು ಸ್ವಲ್ಪ ಜಲ್ದ್ ಬಾ ಏನೇ.
ಐತಿ.
ಹಾಂ, ಬಾ ಬಾ, ಜಲ್ದ್ ಬಾ. ಹಾಂ, ಫೋನ್ ಹಚ್ಚಿ ಏನ್ರಿ, ಬರಾತಾರ ತೋರಿ ಅವ್ರು.
ಆಯ್ತು ತೋರಿಪ್ಪ, ಸ್ವಲ್ಪ ಜಲ್ದಿ ಬರಾಕ ಹೇಳಿಲ್ಲ.
ಹಾಂ, ಬಾ, ಹೇಳೇನ್ ತೋರಿ.
ಈ ಸೈಡ್ ಲೊಕೇಶನ್ ಹಾಕತ್ತಾರ ನೋಡ್ರಿ.
ನಮಸ್ಕಾರ ಸರ್.
ಅಂದ್ರಪ್ಪ ಸಂಕುರ, ನೀ ಕಡೆ ಬಾಪ. ನೋಡ್ರಿ, ಎಂಟ್ರೆನ್ಸ್ ಸೀನ್ ಫಸ್ಟ್ ಬೇಡ, ಸೆಂಟ್ರ್ ಒಂದ್ ಸ್ವಲ್ಪ ಕಾಮಿಡಿ ಸೀನ್ ಐತಿ. ಈ ಕ್ಲೈಮೇಟ್ ಚಲೋ ಐತಿ, ಕಾಮಿಡಿ ಸೀನ್ ಚಲೋ ಐತಿ. ಆ ಕಾಮಿಡಿ ಸೀನ್ ಮಾಡ್ಕೊಂಡ್ಬಿಡ್ರಿ ಈಗ.
ಆಯ್ತು, ಮಾಡುವ ಬರ್ರಿ.
ಕ್ಯಾಮ್ರಾಮ್ಯಾನ, ನಿಮಗೆ ಎಲ್ಲಿ ಸೆಟ್ ಆಗುತ್ತೆ ನೋಡ್ರಿ, ಕರೆಕ್ಟ್ ನೋಡ್ರಿ. ಏ ನೀ ಅಲ್ಲಿ ನಿಂದ್ರ ನಿಂದ್ರ ನಿಂದ್ರ, ನೀ ಕಡೆ ಬಾ ಸಂಕ್ರು. ತಡ್ರಿ ಸೋರು, ಫಸ್ಟ್ ಅವ್ರಿಗೆ ಏನ್ ಮಾಡ್ಬೇಕನ್ನೋದು ಹೇಳ್ಬಿಡ್ತೀನಿ.
ಹಾ ಹೇಳ್ರಿ.
ಅಂತವ್ರ ಅಲ್ಲಿಂದ ಫಸ್ಟ್ ಆಕ್ಷನ್ ಅಂತ ಹೇಳ್ತೀನಿ ನೋಡ್ಲಿ. ಅಲ್ಲಿಂದ ನಾ ಆಕ್ಷನ್ ಅಂದಾಗ,
ಆಕ್ಟಿಂಗ್ ಮಾಡ್ಬೇಕ್ರಿ.
ಏ ಕೇಳು, ಫಸ್ಟ್ ಆಕ್ಷನ್ ಅಂದಾಗ ಇಷ್ಟ ಹಿಂಗ್ ಗಾಳಿ ಬರ್ತೈತಿಲ್ಲ, ಹಿಂಗ್ ಕೈ ಹಿಡೋದು.
ಹಾ ಹೇಳ್ರಿ
ಆ
ಸರ. ಇದು ನನಗೆ ಗೊತ್ತಾಯ್ತು, ನಾ ಮಾಡ್ತೇನ್ರಿ ಸರ್.
ಏ ಡೈರೆಕ್ಟರ್ ನೀ ನಾನು ಲೇ.
ನೀವರಿ ನೀವರಿ.
ಹಾ ಕೇಳ, ಫಸ್ಟ್ ಗಮನ ಇಟ್ಟು ಕೇಳ್ಕೊ.
ಹಾ ಹೇಳ್ರಿ.
ಫಸ್ಟ್ ಫಿಲ್ಮ್ ಅಂತ ಗಮನ ಇಟ್ಟು ಕೇಳ್ಕೊ ಫಸ್ಟ್.
ಹಾ
ಹಿಂಗ್ ಗಾಳಿ ಬರ್ಬೇಕಲ್ಲ, ಹಾ ಹಾ ಏನು ತಂಪಾಗಿದೆ ಗಾಳಿ ಅಂತ ಇಷ್ಟ ಮಾಡ, ಇಷ್ಟ ಮಾಡು ಫಸ್ಟ್.
ಇಷ್ಟ ರೀ. ಆತ್ ತೋರಿ ಸರ್, ಮಾಡ್ತೇನೆ ನೋಡ್ರಿ ಸರ್, ಕರೆಕ್ಟ್ ಐತ್ರಿ?
ನಿಂದ್ರ ಅಲ್ಲೇ ನಿಂದ್ರ, ಅಷ್ಟ ನಿಂದ್ರ. ಆಕ್ಷನ್.
ಆ ಏನಿದು ತಂಪಾದ ಗಾಳಿ.
ಸರ ಏನ್ರಿ ಅವ?
ಯಾಕ್ರಿ ಸರ, ಯಾಕ್ರಿ?
ಅಲ್ಲ, ನಾನ್ ಹಿಂಗ್ ಏನ್ ಮಾಡಕ್ಕೆ ನೀನು ನೀ ಹೀರೋ ಅದಿ, ಹೀರೋ ಫೀಲ್ ತಗೋ, ಸನ್ನಿ ಲಿಯೋನ್ ಫೀಲ್ ತಗೋಬೇಡ.
ಏನ್ರಿ? ಹಾ ಅದೇನ್ರಿ?
ಮಗ ಈಗ ಇನ್ನೊಮ್ಮೆ ಆಕ್ಷನ್ ಅಂತೀನಿ, ಕರೆಕ್ಟ್ ಆಗಿ ಮಾಡ್ಬೇಕು. ಮತ್ತೆ ಪಿಕ್ಚರ್ ಮುಗಿಯೋ ಮಟ ಹುಚ್ಚಿಡಿಸ್ತಿರ್ತಿರ್ಲಿಪ್ಪ ನಾನು.
ಓಕೆ ಸರ್, ಮಾಡ್ತೇನೆ.
Camera rolling action.
ಓ
ಸರ ಏನದನ್ರಿ ಅವ?
ಯಾಕ್ರಿ ಸರ?
ಇಲ್ಲಿಂದ ಇಲ್ಲಿಂದ ಕರ್ಕೊಂಡ್ ಬರ್ತೀರಿ ಇಂಥವ್ರ್ಗ ಕಡೆ ಯಾರ್ಯಾರ ಜೊತೆ ಟೇಕ್ ಮಾಡುದು?
ಏ ಮಂಗ್ಯಾಂಕೆ ಕರೆಕ್ಟ್ ಮಾಡು.
ಹಾ ಆತ್ ನೋಡ್ರಿ ಸರ್, ಈಗ ನೋಡ್ರಿ ನೀವು ಈಗ ಮಾಡ್ತೇನ್ರಿ
ಏ ಆಗಲಿಂದ ಇದ್ದಾಳ ಅಂತ ನೆಟ್ಟಗ್ ಮಾಡ್ತಿರ್ಲ.
ಸರ. ಡೈರೆಕ್ಟರ್ ಹುಚ್ಚಾಗ್ಯಾರೇನ್ರಿ?
ಏ ಇಲ್ಲ ಹೋಗಿ ಅದೇನು ಹೋಗ್ಬೇಕು ಮಾಡಾಕ ಸುಮ್ ಸಂಭಾಳ್ಸ್ಕೊಂಡ್ ಮಾಡ್ಬೇಕ.
ಓ ಆತು.
ಏ ಏ ಮೇಕಪ್ ಬಾಲೆ ಬಾಲೆ, ಹಿಂಗ್ ಟಚ್ ಅಪ್ ಕೊಡ. ಅರೆ ಈ ಕಡೆ ಆಗ್ಯಾನ ನೋಡಿ ಅವ ಮಗ.
ಈಗ ಅವ ಬರ್ತಾನ್ರಿ, ಇದರ ಸ್ವಲ್ಪ ಕರೆಕ್ಟ್ ಮಾಡೋಣ್ರಿ. ಬತ್ತಿಲ್ಲಿ ಹಾಪ್ ಆಗೈತಂತ ಇದೊಂದ್ ಸೀನ್ ಮಾಡ್ಕೊಂಡ್ ಮುಗಿಸ್ಬಿಡೋಣ. ಮಸ್ತ್ ನಾಳೆ ನೋಡೋಣ ಅಂತ. ಕರೀರಿಪ್ಪ ಅವ್ನ್, ಕರೀರಿ ಅವ್ನ್.
ಏ ಬರ್ರಿ ಲೋಪರ್ ಸ್ಟಾರ್ ಸಂತೋಷ್ ಬಾ ಇಲ್ಲ.
ಹಾ? ಏ ಇವ ಅಲ್ರಿ, ಹಳೆ ಇರೋ ಕರಸ್ರಿ, ಮಾಗಲ್ ಮಾಡಿದ್ನಲ್ಲ
ಏ ನಮ್ ಲೋಪರ್ ಸ್ಟಾರ್ ಸಂತೋಷ್ ರೀ ಅವ.
ಇವ.
ಹ್ಞೂ ರೀ.
ಥೂ, ಏನ್ ಮಾಡಿಟ್ರಿ ಇವಂಗ?
ಏ ಇಲ್ರಿ, ಮೇಕಪ್ ಸ್ವಲ್ಪ ಇದಾಗಿತ್ತಂದ್ರ ಅದಕ್ಕ ಸ್ವಲ್ಪ ಟಚ್ ಅಪ್ ಕೊಡ್ಸಿವ್ರಿ.
ಏ ಸೀದಾ ಕರಸ್ರಿಪ್ಪ, ನಾ ಸ್ವಲ್ಪ ಟಚ್ ಅಪ್ ಕೊಡ್ರಿಪ್ಪ ಅಂತ ಕಳ್ಸಿದ್ರೆ
ಏ ನಮ್ ಏ ಇರ್ಲಿ ಇರ್ಲಿ ರೀ, ಚಲೋ ಕಾಣ್ತ ಮಾಡ್ರಿ ನೀವು.
ಹೀರೋ ಅನ್ನೋ ನೀ ಮಕಾರ ನೋಡ್ಕೊಂಡಿಂದ ಮಕಾರ ನೋಡ್ಕೊ,
ಏ ಮೇಕಪ್ ಮ್ಯಾನ ಬಾಲೆ.
ಸ್ವಲ್ಪ ಟಚ್ ಅಪ್ ಮಾಡ್ಬೋ ಬಾ ಅಂತ ಕಳ್ಸಿದ್ ತಪ್ಪಾತು ನನ್.
ದೆವ್ವ ಆದಂಗ ಆಗಿಲ್ಲ ದೆವ್ವ.
ಬಾ ಇಲ್ಲಿ.
ಏನಾತ್ರಿ ಸರ?
ಮೇಕಪ್ ಮಾಡಿ ಏನ್ ಮಾಡಿದೆ
ಮೇಕಪ್ ಮಾಡೀನ್ರಿ ಸರ.
ಕೇಳೋರ್ಗೆ.
ಯಾರ್ಲೆ ನಿಂಗ್ ಮೇಕಪ್ ಮಾಡಿ ಕಳ್ಸಿದ್ದೆ?
ಹೆಂಗ್ ಮಾಡ್ತೀವಿ ಮೇಕಪ್ ಗೊತ್ತಾಗತ್ತಿ ನಿಂಗೆ?
ಹಾ ಏ ಇದ್ದಿದ್ದು
ಟಚ್ ಅಪ್ ಮಾಡಂದ್ರ ಬರೋಬ್ಬರಿ ಮೇಕಪ್ ಮಾಡ್ಯಾನ.
ಅದ ಅಂತೀನಿ ನಾನು. ಹೀರೋ ಅನ್ನೋದು ಗೊತ್ತ ಸಿಗವಲ್ಲ ಅವ.
ಮಕಾರ ಮಕ ಅಳದು ತಿಪ್ಪ್ಯಾಗಿನ ಮಕ ಇದ್ದಂಗ ಐತೆ ಒಂದು.
ಯಾ ನಮ್ಮನೆ ಎಲ್ಲಿ ಕಲ್ತೀನಿ ಹೇಳಿ, ಅದರ ಹೇಳ, ಯಾವ ಕಲ್ಸ್ಯಾನ ನಿನಗ? ಈ ಬರೀ ಸ್ವಲ್ಪ ಇಟ್ಟು ಅವ ಬೆವತಿದ್ದ, ಟಚ್ ಅಪ್ ಮಾಡಿ ಕಳಿಸ್ಪ ಅಂದ್ರೆ ಈ ಹೀರೋ ಇವ ಇವ
ತಿಪ್ಪಿ ಮಕ ಇದ್ದಂಗ ಐತೆ ನೋಡೋದು.
ತಿಪ್ಪಿ ಮಸಳೆ ಅನ್ನಂಗ, ತಿಪ್ಪಿ ಮಸಳೆ ಇದ್ದಂಗ ಒಂದ್ ಆಕ್ಟಿಂಗ್ ಬರಂಗಿಲ್ಲ ಏನಿಲ್ಲ ಇವಂಗ. ಆಗಿಲ್ಲ ಹುಚ್ಚ ಹಿಡ್ಸ್ಯಾನ.
ಮಾಡಿದ್ದು
ಏನ್ರಿ ತಲೆ ಹಾಪ್ ಆಗೈತ್ ನಮ್ದು ಬೆಳಗ್ಲಿಂದ.
ಇರ್ಲಿ ಸರ. ಅವ ಯಾರ ನಿಮ್ದು ಅಸಿಸ್ಟೆಂಟ್ ಅದನಲ್ರಿ ಅವ ಶಂಕರು, ಅವ್ನ್ ಕರಸ್ರಿ. ಇಷ್ಟ ಚಲೋ ಮಾಡ್ತಾರ ನೋಡೋಣ ಅಂತ. ಲಾಸ್ಟ್ ಟೈಮ್ ನೀನೆ ನಿಮ್ ಮನ್ಯಾಗ ಚಲೋ ಮಾಡ್ಯಾನ್ರಿ, ಇಷ್ಟ ಕರಸ್ರಿ ಚಲೋ ಮಾಡ್ತಾನ.
ಹೌದ್ ಬಿಡ್ರಿ,
ಆಯ್ತ್ರಿ, ಇಷ್ಟ ಮಾಡಿಲ್ಲ ಅಂದ್ರೆ ಇವಂಗ ತಗಲ್ ಬಿಡೋಣಂತ್ರಿ.
ಆಯ್ತು ತೋರಿ. ಶಂಕರು ಬಾಪ, ನೀನ ಬೇಕಂತ ಬಾ ಇವಂಗ.
ಬಂದಾರ ಸರ್. ಏನಾತ್ರಿ ಸರ್?
ಬಾ ಶಂಕರು. ಇಲ್ಲಂದ್ರ ಆಕ್ಟಿಂಗ್ ಮಾಡಕ್ ಬರವಲ್ದ ಅವಂಗ. ಅವ್ನ ಸಪೋರ್ಟ್ ಸಂಬಂಧ ಸ್ವಲ್ಪ ಬಾಜು ನಿಂತ ಅವನ ಜೊತೆ ಸ್ವಲ್ಪ ಕೋಪರೇಟ್ ಮಾಡಪ್ಪ ಆಕ್ಟಿಂಗ್ ಮಾಡಕ.
ಆಯ್ತು ತೋರಿ ಸರ್.
ಹಾ ಇದೊಂದ್ರ ಡೈಲಾಗರ್ ನೆಟ್ಟಗ್ ಮಾಡಪ್ಪ.
ಹಾ ಆತ್ರಿ ಸರ್, ಹೇಳ್ರಿ.
ಇದೊಂದ್ ನಾ ನಾ ಮಾಡ್ದಂಗ ಮಾಡ್, ಸೇಮ್ ನಾ ಮಾಡ್ದಂಗ ಮಾಡ.
ಹಾ ರೀ
ಹಾ ಕೈ ಎತ್ತಿ ತಡ್ದ ಅಂದ್ರೆ ರಿಯಲ್ ಅಷ್ಟ ಟೆಗರ್ ಹೋಗುತ್ತೆ. ಮಾಡ್ ಸೇಮ್
ಸರ. ಚಿನ್ನಿ ಚಿನ್ನಿ ಉಡಾಸ್ತೆ ನೋಡ್ರಿ ಈಗ.
ಮಾಡಿ. ಏನ್ ಚಿಂದಿ ವಿಡ ಅಷ್ಟು ನೋಡ್ತೀನಿ ನಾನು.
ಸರ ನೀ ಡೈರೆಕ್ಟ್ ರೀ ಕ್ಯಾಮ್ರಾ ರೋಲಿಂಗ್ ಆಕ್ಷನ್ ಹೇಳ್ರಿ ಲೇ.
ಓ ಎಲ್ಲಾ ಮರ್ಸ ಅಂತೀರಿ, ಬೆಳಲಿಂದ ಹುಚ್ಚ ಹಿಡ್ಸಂಗ್ ಮಾಡ್ಬಿಟ್ರಿ ನನಗ. ಛೇ.
ಹೇಳ್ರಿ ಈಗ ಏನಾತೆ?
Camera rolling action.
ಕೈ ಎತ್ತಿ ತಡ್ದ ಅಂದ್ರೆ ಕುಂಡಿಗಳೆಲ್ಲ ಗಡ ಗಡ ಹುಟ್ಟೆ. ಇದು ಲೋಪಟ್ಟ ಸಂತು ಕೊಟ್ಟ ಕಡು.
ಸರ್ ಇವ ಏನ್ರಿ ಅವ ಕೊಂಡಿ ಪಂಡಿ ಅನ್ನತಾನಲ್ರಿ ಸರ್. ಅವ ಬರೀ ಆಗ್ಲೇ ಮಗ್ಲೇ ನಿನ್ನೆನು ಹಂಗ್ ಮಾಡಿದ್ದ. ಹೋಗ್ತೀನಿ ಬಿಡ್ರಿ, ನಾ ಕೆಲ್ಸಾನು ಬೇಡ ಏನು ಬೇಡ.
ಬಾರೋ ಶಂಕರು.